ಅಭ್ಯಾಸದ ಮಾತಲ್ಲ, ಶ್ರೋತ್ರದ ಸುಖವಲ್ಲ, ಶಾಸ್ತ್ರದ ಅನುಭಾವದ ಮಾತು ಮುನ್ನವೇ ಅಲ್ಲ. ಒಳಗಣ ಮಾತಲ್ಲ, ಹೊರಗಣ ಮಾತಲ್ಲ, ಇದರಂತುವ ನರಿಯದೆ ಅನುಭಾವ ಮಾಡಿ ಫಲವೇನು? ಗುಹೇಶ್ವರನೆಂಬ ಲಿಂಗ ಉಪಮಾತೀತ ನೋಡ. ಅಲ್ಲಮಪ್ರಭುದೇವರ ವಚನ ವ್ಯಾಖ್ಯಾನ 372, 472. ಏನೋ ವಿಚಾರ ಈ ವಚನದಲ್ಲಿದೆ. ಗುಹೇಶ್ವರನು ಪರಮೇಶ್ವರನು ಯಾರು? ಕರಸ್ಥದಲ್ಲಿ ಪೂಜೆಗೊಳ್ತಾ ಇರತಕ್ಕಂಥ ಇಷ್ಟಲಿಂಗ ಯಾರು? ಅಭ್ಯಾಸದ ಮಾತಲ್ಲ, ಶ್ರೋತ್ರದ ಸುಖವಲ್ಲ. ಈಗ ನಾನು ವಚನಗಳನ್ನು ಅಭ್ಯಾಸ ಮಾಡ್ತಾ ಇದ್ದೇನೆ. ಅಭ್ಯಾಸದ ಮಾಡಿದ ಫಲವಾಗಿ ಈ ವಿವರಣೆಯನ್ನು, ವ್ಯಾಖ್ಯಾನವನ್ನು ನಿಮ್ಮ ಮುಂದೆ ಕೊಡ್ತಾ ಇದ್ದೇನೆ. ಪರಮಾತ್ಮ ಗುಹೇಶ್ವರನತಕ್ಕಂಥವನು ಕೇವಲ ವಿವರಣೆಗೆ, ಅಭ್ಯಾಸಕ್ಕೆ, ಪಠ್ಯ ನಿರೂಪಣೆಗೆ ವಸ್ತುವಾದದ್ದಷ್ಟೇ ಅಲ್ಲ, ಶ್ರೋತ್ರದ ಸುಖವಲ್ಲ ಮತ್ತು ಪರಮಾತ್ಮ ವಿಚಾರವನ್ನು, ಚಿಂತನೆಗಳನ್ನು ಕೇವಲ ಕಿವಿಯಲ್ಲಿ ಕೇಳಿ ಸಂತೋಷ ಪಡುವುದಷ್ಟೇ ಅಲ್ಲ, ಸುಖಾನುಭವವನ್ನು ಮಾಡುವುದಷ್ಟೇ ಅಲ್ಲ, ಶಾಸ್ತ್ರದ ಅನುಭವದ ಮಾತಲ್ಲ. ಗುಹೇಶ್ವರನ ವಿಚಾರ ಕೇವಲ ಶಾಸ್ತ್ರ ಅಲ್ಲ, ಕೇವಲ ಅನುಭವ ಅಲ್ಲ, ಅದು ಒಳಗಣ ಮಾತಲ್ಲ, ಹೊರಗಣ ಮಾತಲ್ಲ. ಈಗ ಪರಮಾತ್ಮನ ಅನುಭವ ಅನ್ನತಕ್ಕಂಥದ್ದೇನಿದೆಯಲ್ಲ, ಅದು ಬಹಿರಂಗದಲ್ಲಿ ನುಡಿಯುವಂಥದ್ದು ಅಲ್ಲ, ಅಂತರಂಗದಿಂದ ಅಭಿವ್ಯಕ್ತಿ ಮಾಡುವಂಥದ್ದು ಅಲ್ಲ, ಅದು ಅನುಭವಿಸ್ತಕ್ಕಂಥದ್ದು, ಅದು ಅನುಭವ. ಹೊರಗಣ ಮಾತಲ್ಲ, ಒಳಗಣ ಮಾತಲ್ಲ, ಇದರಂತುವನ್ನು ಅರಿಯದೆ ಅನುಭವ ಮಾಡಿ ಫಲವೇನು? ಅಂತೂ ರಹಸ್ಯ, ಇದರಂತೂ ರಹಸ್ಯ, ನಿಗೂಢ, ಅವ್ಯಕ್ತ, ಆನಂದ ಅನುಭವ. ಇದನ್ನು ತಿಳಿಯದೆ ಅನುಭವ ಮಾಡಿ ಫಲವೇನು? ಅಂದರೆ ಈಗ ನಾನು ವ್ಯಾಖ್ಯಾನ, ನಿರೂಪಣೆ, ಚಿಂತನೆ, ಭಕ್ತಿ ವಿಚಾರ ಇವೆಲ್ಲವನ್ನು ಪ್ರಕಟ ಮಾಡ್ತಾ ಇದ್ದೇನೆ. ಸ್ವತಃ ನಾವು ಅನುಭವಿಸದೆ ಬರೀ ಕೇವಲ ವ್ಯಾಖ್ಯಾನ, ನಿರೂಪಣೆ, ಶಬ್ದಜಾಲವನ್ನು ಪ್ರಕಟ ಮಾಡಿಬಿಟ್ರೆ ಅದು ಅನುಭವ ಆಗುವುದಿಲ್ಲ ಅಂತಾರೆ ಅಲ್ಲಮ ಪ್ರಭುದೇವರು. ಈಗ ಹೇಗೆ ಅಂದರೆ, ಈಗ ಹಲಸಿನ ಹಣ್ಣು, ಮಾವಿನ ಹಣ್ಣು, ಇದಕ್ಕೆ ಜೇನುತುಪ್ಪ, ಇದಕ್ಕೆ ತೆಂಗಿನಕಾಯಿನ ತುರಿ, ಮತ್ತು ಇದಕ್ಕೆ ಒಂದು ಸ್ವಲ್ಪ ಗೋಡಂಬಿ, ಒಂದು ಸ್ವಲ್ಪ ಖರ್ಜೂರ, ಒಂದು ಸ್ವಲ್ಪ ಬಾದಾಮಿ, ಮತ್ತು ಏಲಕ್ಕಿ ಬಾಳೆಹಣ್ಣು, ಸೇಬು ಹಣ್ಣು, ಹಿಂಗಿವೆಲ್ಲನೂ ಮಿಶ್ರಣ ಮಾಡಿ ಸವಿದಾಗ, ಆ ರಸಾಯನವನ್ನು ಸವಿದಾಗ ಏನ ಸವಿ, ಏನ ಸುಖದ ಆನಂದ, ಏನ ಹಣ್ಣಿನ ಪರಿಮಳ ಮಜಲು, ಅದನ್ನು ವರ್ಣಿಸ್ಲಿಕ್ಕೆ ಸಾಧ್ಯವೇ? ಮಾತಿನಲ್ಲಿ ವರ್ಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ನಾಲಿಗೆ, ಬಾಯಿ, ಹಲ್ಲು ಅನುಭವಿಸ್ತವೆ, ಹೊಟ್ಟೆ, ಗಂಟ್ಲು ಆ ಸುಖಾನುಭವವನ್ನು ಅನುಭವಿಸ್ತವೆ. ಪರಿಣಾಮವಾಗಿ ಇಡೀ ಮನಸ್ಸು, ದೇಹ, ನಮ್ಮ ಪಂಚೇಂದ್ರಿಯಗಳು ಉಲ್ಲಾಸ ಆಗ್ತವೆ. ಯಾಕೆ? ಎಲ್ಲ ಪ್ರೋಟೀನ್ಸ್, ವಿಟಮಿನ್ಸ್ಗಳು ಅದರಲ್ಲಿರುತ್ತೆ. ನಮಗೆ ಬೇಕಾಗಿರ್ತಕ್ಕಂಥ ಎಲ್ಲ ಪೋಷಕಾಂಶಗಳು ಅದರಲ್ಲಿ ಇರ್ತದೆ. ಆ ಕಾರಣವಾಗಿ ನಮ್ಮ ಎಲ್ಲ ದೇಹ, ಮನಸ್ಸು, ಇಂದ್ರಿಯಗಳು ಅವು ಹೂ ಅರಳಿದಂಗೆ ಅರಳಿಕೊಳ್ತವೆ. ಅವು ಆನಂದವನ್ನು, ವಿಕಾಸವನ್ನು, ಅವು ಅತಿಶಯವಾದ ಆನಂದವನ್ನು ಅನುಭವಿಸ್ತವೆ. ಹಾಗೆ ಈ ಹಣ್ಣುಗಳ ರಸ, ಪರಿಮಳ, ಸ್ವಾದ, ಸವಿ, ಮಾಧುರ್ಯ ಹೇಗೆ ಅದನ್ನು ಎಷ್ಟು ವರ್ಣಿಸಿದರೂ ಕೂಡ ಕಡಿಮೆಯೋ, ಹಾಗೆ ಪರಮಾತ್ಮನ ಅನುಭವದ ಆನಂದ ಅನ್ನತಕ್ಕಂಥದ್ದೇನಿದೆಯಲ್ಲ, ಅದು ಕೇವಲ ಅಭ್ಯಾಸದ ಮಾತಲ್ಲ, ಅದು ಶ್ರೋತ್ರದ ಮಾತಲ್ಲ, ಅದು ಒಳಗಿನ ಮಾತಲ್ಲ, ಅದು ಹೊರಗಿನ ಮಾತು ಅಲ್ಲ. ಅದೇನಪ್ಪ ಅದರಂತುವನ್ನರಿಯದೆ, ಅದೇನು ಅಂತ ಗೊತ್ತು ಮಾಡಿಕೊಳ್ಳದೆ ಅನುಭವ ಮಾಡಿ ಫಲವೇನು? ಈಗ ಈ ಎಲ್ಲ ಹಣ್ಣಿನ ರಸಾಯನ ತಿಂದಾಗ ನಾವು ಏನಾದರೂ ಅದ್ರ ಬಗ್ಗೆ ಹೇಳಿದಾಗ ಬೇರೆಯವ್ರಿಗೂ ಕೂಡ ನಾಲಿಗೆಯಲ್ಲಿ ನೀರು ಉರ್ತದೆ. ನಾವು ಆ ಥರ ಮಾಡ್ಕೊಂಡು ತಿನ್ನಬೇಕು, ನಮಗೂ ಒಳ್ಳೆಯ ಆರೋಗ್ಯ ಬರ್ತದೆ, ನಮ್ಮ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮಗಳು ಯಾವಾಗಲೂ ಆರೋಗ್ಯಕರವಾಗಿರ್ತವೆ ಅಂಥೇಳಿ ಎಲ್ಲರಿಗೂ ಭಾವನೆ ಬರ್ತದೆ ಅಲ್ವಾ? ಹಾಗೆ ಪರಮಾನಂದ ಅನುಭವವನ್ನು ಅನುಭವಿಸ್ತಕ್ಕಂಥದ್ದು ಕೂಡ ಅದು ಅತಿಶಯವಾದದ್ದು. ಈಗ ಇಷ್ಟಲಿಂಗವನ್ನು ಅನೇಕ ಪತ್ರ ಪುಷ್ಪಗಳನ್ನು ಬಿಡಿಸಿ ತಂದು ಪೂಜೆ ಮಾಡಿ ಅಷ್ಟವಿಧಾರ್ಚನೆಗಳಲ್ಲಿ ಧೂಪ ದೀಪಾರತಿಯನ್ನು ಮಾಡ್ತಾ ಇದ್ದಾಗ ಆ ಆನಂದದ, ಆ ಪೂಜಾನಂದವನ್ನು ವರ್ಣಿಸ್ಲಿಕ್ಕೆ ಸಾಧ್ಯವೇ? ಸಾಧ್ಯನೇ ಇಲ್ಲ. ಇಂಥ ಪೂಜಾನಂದದ ಅನುಭವವನ್ನು ಕುರಿತು ಅಲ್ಲಮಪ್ರಭುದೇವರ ವಚನವನ್ನು ಬರೆದಾಗ ಆ ವಚನವನ್ನು ಓದಿ ಅಧ್ಯಯನ ಮಾಡಿ ಅದನ್ನು ಅನುಭವವನ್ನು ಪ್ರವಚನವನ್ನು ಮಾಡಿದಾಗ ಸಿಗ್ತಕ್ಕಂಥ ಆನಂದವನ್ನು ಮಾತಿನಲ್ಲಿ ವಿವರಿಸಲಿಕ್ಕೆ ಸಾಧ್ಯವೇ? ಸಾಧ್ಯವೇ ಇಲ್ಲ. ಹೀಗೆ ಅಲ್ಲಮ ಪ್ರಭುದೇವರು ಈ ವಚನದೊಳಗೆ ಪರಮಾರ್ಥದ ಪರಮಾನಂದದ ಅನುಭವ ಆನಂದವನ್ನು ಈ ರೀತಿಯಾಗಿ ವಿವರಿಸ್ತಾ ಇದ್ದಾರೆ ಈ ವಚನದೊಳಗೆ. ಒಳಗಣ ಮಾತಲ್ಲ, ಹೊರಗಣ ಮಾತಲ್ಲ, ಇದರಂತುವನ್ನು ಅರಿಯದೆ ಅನುಭವ ಮಾಡಿ ಫಲವೇನು? ಗುಹೇಶ್ವರನೆಂಬ ಲಿಂಗ ಉಪಮಾತೀತ ನೋಡ. ಈ ಗುಹೇಶ್ವರ ಅನ್ನತಕ್ಕಂಥದ್ದೇನಿದೆಯಲ್ಲ, ಪರವಸ್ತು ಪರಮೇಶ್ವರ, ಅದಕ್ಕೆ ಇನ್ನೊಂದು ಹೋಲಿಕೆ ಇಲ್ಲ. ಹಿಮಾಲಯ ಪರ್ವತಕ್ಕೆ ಇನ್ನೊಂದು ಹೋಲಿಕೆ ಇದೆಯಾ? ಇಲ್ಲ. ಹಾಗೆ ಪರಮಾತ್ಮ ಯೂನಿವರ್ಸ್, ಅದಕ್ಕೆ ಇನ್ನೊಂದು ಹೋಲಿಕೆ ಇದೆಯಾ? ಇನ್ನೊಂದು ಹೋಲಿಕೆ ಇಲ್ಲ. ಹೀಗೆ ಅಲ್ಲಮ ಪ್ರಭುದೇವರು ಪರವಸ್ತು ಪರಮಾತ್ಮನ ವಿಚಾರ, ಆ ಪರಮಾತ್ಮನನ್ನು ಇಷ್ಟಲಿಂಗವಾಗಿ ಕರಸ್ಥದಲ್ಲಿಟ್ಟುಕೊಂಡು ಪೂಜಾನಂದವನ್ನು ಅನುಭವಿಸಿದಂಥ ಆನಂದ ವಿಚಾರ, ತಮ್ಮ ತಪಸ್ಸಿನ ವಿಚಾರ, ಪೂಜಾನಂದ ಎಲ್ಲವೂ ಕೂಡ ಈ ವಚನದೊಳಗೆ ಬಹಳ ಸುಂದರವಾಗಿ ಅಭಿವ್ಯಕ್ತಿ ಆಗಿದ್ದಾರೆ. I Vijaya TV 12 Allama ಪ್ರಭುದೇವರ ವಚನ ವ್ಯಾಖ್ಯಾನ 472.